ಮಾಡಿದ್ದೆ ಕೋಮಲ್ ಸರ್ ಇದ್ದಾರೆ ಅನ್ನೋ ಒಂದು ವಿಷಯನೇ ನಮ್ಗೆ ಒಂದು ಸ್ಟ್ರಾಂಗ್ ಆಗಿ ನಾವಿಲ್ಲಿ ಪ್ರಾಜೆಕ್ಟ್ ಅಲ್ಲಿ ನಿಂತ್ಕೊಳ್ಳೋದಕ್ಕೆ ಸಾಧ್ಯ ಆಗಿದ್ದು. If not Komal sir, ನಾವ್ ಈ ಧೈರ್ಯ ಮಾಡ್ತಾ ಇರ್ಲಿಲ್ಲ. ಫಸ್ಟ್ ಪಾಯಿಂಟ್. ಎರಡನೇ ಪಾಯಿಂಟ್ ಬಂದು, ಕಥೆನ ನಾರ್ಮಲ್ ಆಗಿನೇ ಫ್ರೆಂಡ್ಸ್ ಫ್ರೆಂಡ್ಸ್ ಅಂತ ಡಿಸ್ಕಷನ್ ಮಾಡ್ಕೊಂಡೇನೆ ನಾವು ಗೊತ್ತೋ ಗೊತ್ತಿಲ್ದೇನೆ ಇನ್ವಾಲ್ವ್ ಆಗಿದ್ವಿ. ಅದ್ರ ಜೊತೆಗೆ ಅದ್ರ ಇಂಪ್ರೂವ್ಮೆಂಟ್ ಏನ್ ಬೇಕು ಅಂದ್ರೆ, ನಾವು ಯಾವುದೇ ಕಾರಣಕ್ಕೂ ಆ ಟೈಮ್ ನಲ್ಲಿ ಪ್ರೊಡಕ್ಷನ್ ಮಾಡ್ಬೇಕು ಅಂತ, ಅದೇ ಈ ಸಿನಿಮಾನ ಪ್ರೊಡ್ಯೂಸ್ ಮಾಡ್ಬೇಕು ಅಂತ ಅನ್ಕೊಂಡಿರ್ಲಿಲ್ಲ. ಸೊ ಡಿಸ್ಕಷನ್ ಮಾಡ್ತಾ ಮಾಡ್ತಾ ಕತೆಗಳು ಬೆಳೀತಾ ಬೆಳೀತಾ ಅದ್ ಅದ್ ಏನಾಯ್ತು, ಅದೊಂಥರ ಬ್ಯೂಟಿಫುಲ್ ಆಗಿ ಹೇಗ್ ಮೋಲ್ಡ್ ಆಯ್ತಲ್ಲ, ಅದನ್ನ ಹೋಗಲಿ ಇಷ್ಟು ಚೆನ್ನಾಗಿ ಕ್ರಿಯೇಟ್ ಆಗಿದೆ, ಇದನ್ನ ನಾವು ಮಾಡೋಣ ಅನ್ನೋ ತರ ಒಂದು ಯೋಚನೆಗೆ ಬಂದ್ವಿ. ಆ ಯೋಚನೆಯನ್ನ ಇವತ್ತು ಆಕ್ಷನ್ ತಗೊಂಬಂದು ಅದನ್ನ ರಿಲೀಸ್ ಕೂಡ ಮಾಡಿದೀವಿ. ಅಂಡ್ ಇಲ್ಲಿವರೆಗೂ ನಾವು ಮಾತ್ರ ನೋಡ್ತಾ ಇದ್ವಿ, ನಮಗ್ ನಮ್ಮ ಹತ್ರ ಮಾತ್ರ ಇರ್ತಾ ಇತ್ತು ವಿಷಯ, ನಾವು ಮಾತ್ರ ನೋಡಿ ಖುಷಿ ಪಡ್ತಾ ಇದ್ವಿ. Editing, dubbing, V F X ಏನೇ ಆದ್ರೂ ನಮ್ ಪಾಡಿಗೆ ನಾವು ನೋಡ್ಕೊಂಡು ನಾವು ಕೆಲಸಗಳನ್ನ ಮಾಡ್ತಾ ಇದ್ವಿ. ಬಟ್ ಇವತ್ತು ಬೇರೆಯವ್ರು ನೋಡಿ ಆ ನಮ್ಗೆ ಆ, ಚೆನ್ನಾಗಿದೆ ಅಂತ ಹೇಳ್ಬೇಕಾದ್ರೆ ನನ್ಗಂತೂ ತುಂಬಾನೇ ಖುಷಿ ಆಗ್ಬಿಟ್ಟಿದೆ. ಆಕ್ಚುಲಿ ಪದಗಳು ಕಡಿಮೆ ಇದೆ, ಅದ್ರ ಜೊತೆಗೆ ಒಂಥರ ಮಿಕ್ಸ್ಡ್ ಫೀಲಿಂಗ್ ಅಲ್ಲಿ ಇದೀನಿ ನಾನು. ನನ್ಗೆ ಯಾವ ರೀತಿ ಹೊರಗಡೆ ಹಾಕ್ಬೇಕಂತ ಗೊತ್ತಾಗ್ತಾ ಇಲ್ಲ.
Madam, multi star cinema multi star cinema, multi super star ಅನ್ನೋಕ್ಕಿಂತ ಮಲ್ಟಿ ಸ್ಟಾರ್ ಸಿನಿಮಾ. ನಟ ಕಾಮಿಡಿಲಿ ಸೂಪರ್ ಸ್ಟಾರ್ಗಳಾದವರು, ಬಿಗ್ ಬಾಸ್ ಇಂದ ಸ್ಟಾರ್ಗಳಾದವರು. ಸೊ ಅವ್ರು ಹ್ಯಾಂಡಲ್ ಮಾಡೋದು ಹೇಗಿತ್ತು ಅಂತ? ಫ್ರೆಂಡ್ ಫ್ರೆಂಡ್ಸೇ, ವ್ಯವಹಾರ ವ್ಯವಹಾರ.
ಅಂದ್ರೆ ನಿಮ್ಗೆ ನಾರ್ಮಲ್ ಆಗಿ ಆಕ್ಟರ್ಗಳು ಅಥವಾ ಆರ್ಟಿಸ್ಟ್ ಅಂತ ಬಂದಾಗ್ಲೇನೆ ಡೇಟ್ಸ್ ಮ್ಯಾನೇಜ್ ಮಾಡೋದೇನೆ ತುಂಬಾ ದೊಡ್ಡ ವಿಷಯ ಆಗ್ಬಿಡುತ್ತೆ. ಅವರ ವ್ಯಕ್ತಿತ್ವ ಹೇಗಿದೆ ಅನ್ನೋದು ಸೆಕೆಂಡರಿ ಬರುತ್ತೆ. ಫಸ್ಟ್ ಥಿಂಗ್ is that ಅಷ್ಟು ಜನ ಆರ್ಟಿಸ್ಟ್ ನಾವು ಒಟ್ಟಿಗೆ ಕರ್ಕೊಂಡ್ಬಂದು ಗುಡ್ಡೆ ಹಾಕೋದಿದೆಯಲ್ಲ, ಅದು ತುಂಬಾ ದೊಡ್ಡ ವಿಷಯ ಆಗತ್ತೆ. ನನಗೆ ಆ ಪಾಪ ಕೆಲವ್ರು ಅಡ್ಜಸ್ಟ್ ಮಾಡ್ಕೊಂಡ್ರು, ಇನ್ ಕೆಲವ್ರನ್ನ ಬಲವಂತವಾಗಿ ಎಳ್ಕೊಂಡ್ ಬಂದಿದೀನಿ, ಆ ತರದ್ದಾಗಿದೆ. ಯಾಕೆ ಅಂತಂದ್ರೆ ಸಿ ನಾವು ಆ, ನೀವ್ ನೋಡಿದ್ರೇನೆ ಗೊತ್ತಾಗುತ್ತೆ, ಎಲ್ಲಾ ಕಡೆಯಿಂದನೂ ಒಂದು ಇಬ್ರನ್ನ ಮೂರ್ ಜನನ ಆ ತರ ಡಿವೈಡ್ ಮಾಡಿ ಪಿಕ್ ಮಾಡ್ಕೊಂಡಿದೀವಿ. ಏನಕ್ಕೆ ಅಂತಂದ್ರೆ ಅವರು ಇವರು ಎಲ್ಲಾರುನು ಕೂಡ ನಮ್ಗೆ ಒಟ್ಟಿಗೆ ಬರ್ಬೇಕು. ಯಾಕೆ ಅಂತಂದ್ರೆ ಈ ಸೀಕ್ವೆನ್ಸ್ ಹಂಗಿದೆ. ಇವಾಗ ನಾವು ಡ್ರಾಮಾ ಅಂತ ನೋಡ್ಬೇಕಾದ್ರೆ ಡ್ರಾಮಾದಲ್ಲಿ ಇರೋರು ಅಷ್ಟು ಜನನು ಒಂದು ಮಾತು ಹೇಳಿದ್ರೆ ಅದು ಇಂಪ್ಯಾಕ್ಟ್ ಜಾಸ್ತಿ ಇರುತ್ತೆ, because ಅವ್ರ ಮುಖ ಆಲ್ರೆಡಿ ಪರಿಚಯ ಇದೆ ಅಥವಾ ಅವ್ರು ಇನ್ನೆಲ್ಲೋ ಕನೆಕ್ಟ್ ಆಗಿರ್ತಾರೆ, ಈ ರೀತಿಯಾಗಿ ಗೊತ್ತಿರೋದ್ರಿಂದ. ಇನ್ನೊಂದ್ ಕಡೆ ಆ ಕೀರ್ತಿರಾಜ್ ಸರ್ ಆಗಿರ್ಬೋದು, ಅವ್ರ ಮಕ್ಳಾಗಿರ್ಬೋದು, ನಮ್ರತಾ ಆ ಜಾಗದಲ್ಲಿ ನಿರಂಜನ್ ಮಾಡಿದ್ದಾರೆ ಇನ್ನೊಬ್ಬ ಮಗನಾಗಿ, ಆ, ರಂಜಿತ್ ಮೊದಲನೇ ಮಗನಾಗಿ ಮಾಡಿದ್ದಾರೆ. ಈ ರೀತಿ ಎಲ್ಲ ಮಾಡ್ತಾ ಇರ್ಬೇಕಾದ್ರೆ ಅವ್ರುಗಳನ್ನ ಕನ್ವಿನ್ಸ್ ಮಾಡಿ ಎಷ್ಟೊಂದ್ ಸಲ ನಮ್ಗೆ ಊಟದ ಬ್ರೇಕ್ ಕೊಡಕ್ ಆಗಿರಲ್ಲ. ಎಲ್ಲಾರ್ನು ಕರ್ಕೊಂಬಂದು ಇದನ್ ಮಾಡು ಅದನ್ ಮಾಡು. ಫಸ್ಟ್ ಥಿಂಗ್ is ಬೆಳಗ್ಗೆ ಮೇಕಪ್ ರೆಡಿ ಮಾಡ್ಸೋದೇನೆ ಎಷ್ಟೊತ್ತಾಗ್ಬಿಡ. ಯಾವ್ದಾದ್ರು ಮೇಕಿಂಗ್ ಇದ್ರಲ್ಲಿ ನೋಡಿದ್ರೆ ಗೊತ್ತಾಗಿರುತ್ತೆ ನಿಮ್ಗೆ, ನಾನ್ ನೆಕ್ಸ್ಟ್ ರೆಡಿ ಆಗ್ಬೇಕು, ಬಟ್ ನಾನ್ ಎಲ್ಲಾರ್ನು ಹೋಗ್ಬಿಟ್ಟು ಒಂದ್ ರೌಂಡ್ ರೆಡಿ ಮಾಡಿಸ್ಬಿಟ್ಟು ರೆಡಿ ಇದಾರೆ ಅಂದ್ರೆ ನಮ್ಗೆ ನಾವು ಪ್ರೊಡ್ಯೂಸರ್ಸ್ ಸುಮ್ನೆ ಕುತ್ಕೋಬೇಕು ಅನ್ನೋ ರೀತಿಯಲ್ಲಿ ಯಾವತ್ತೂ ಇದ್ ಮಾಡಿಲ್ಲ. ಒಂದು ಆರ್ಟಿಸ್ಟ್ ಆಗಿ ಒಂದಷ್ಟು ವಿಷಯಗಳು ಗೊತ್ತಿರೋದ್ರಿಂದ ಕೆಲವೊಂದಕ್ಕೆ ಟೈಮ್ ಹಿಡಿಯತ್ತೆ ಅನ್ನೋದನ್ನ ಮೊದ್ಲೇ ಪ್ರಿಪೇರ್ ಮಾಡಿಸ್ತಾ ಇದ್ದೆ. ಗೊತ್ತಿಲ್ಲದೆ ಇರೋ ವಿಷಯನ ನಾವೇ ನಿಂತು ಸ್ವಲ್ಪ ಒನ್ ಅವರ್ ಅರ್ಲಿ ಹೋಗಿ ವಿಷಯಗಳನ್ನ ಮಾಡ್ಕೊಂಡು ಕೆಲಸಗಳನ್ನ ಒಂದು ಆಕ್ಷನ್ ರೂಪದಲ್ಲಿ ತಗೊಂಡ್ಬಂದಿದೀವಿ. ಕಷ್ಟ ಅಂತ ಇವಾಗ ಹೇಳ್ಕೊಂಡ್ರೆ ತಪ್ಪಾಗತ್ತೆ, ಯಾಕೆಂತಂದ್ರೆ ಫಾಸ್ಟ್ ಆಗಿ ಮುಗ್ಸಿದೀವಿ. ಆ Probably ನನ್ನ ಫ್ರೆಂಡ್ಸ್ ಅಲ್ಲದೆ ಹೋಗಿದ್ರೆ ಇಷ್ಟು ಸಪೋರ್ಟ್ ನನಗೆ ಡೇಟ್ಸ್ ಅಲ್ಲಿ ಆಗಿರ್ಬೋದು ಅಥವಾ ಶೂಟಿಂಗ್ ಅಲ್ಲಿ ಆಗಿರ್ಬೋದು ಸಿಗ್ತಿರ್ಲಿಲ್ವೇನೋ ಅಂತ ಖಂಡಿತವಾಗ್ಲೂ ಅನ್ಸುತ್ತೆ. ಬೇರೆ ನಾರ್ಮಲ್ ಆಗಿ ಯಾರಾದ್ರೂ ಮ್ಯಾನೇಜರು ಆತರ ಮ್ಯಾನೇಜ್ ಮಾಡಿದಿದ್ರೆ ಸ್ವಲ್ಪ ಕಷ್ಟ ಆಗಿರೋದು.
ಮೇಡಮ್, ಇವಾಗ ಆ, ಅಭಿನೇತ್ರಿಯಾಗಿ ಅಲ್ಲ, ಕಲಾವಿದೆಯಾಗಿ ಸಿನಿಮಾಗೆ ಎಲ್ಲರನ್ನು ಕರೆಯೋದು, ಎಲ್ಲರೂ ಎಲ್ಲ ಆಕ್ಟಿಂಗ್ ಮಾಡಿದ್ದಾರೆ ಅಂತ. ಪ್ರೊಡ್ಯೂಸರ್ ಆಗಿ ಜನಕ್ಕೆ ಏನ್ ಹೇಳಕ್ ಇಷ್ಟಪಡ್ತಾರೆ? ಸಿನಿಮಾದಿಂದ ಏನ್ ತಗೊಂಡು ಹೋಗ್ತಾರೆ ಜನ?
ಸರ್, ಇದು ಇದು ಆಕ್ಟರ್ಸ್ ಅಥವಾ ಇನ್ನೇನೋ ಅನ್ನೋದಕ್ಕಿಂತ ಹೆಚ್ಚಾಗಿ ಇದು ಪ್ರೊಡ್ಯೂಸರ್ಸ್ ಫಿಲ್ಮ್ ಸರ್. ನಾನು ಇದಕ್ಕೆ ಮುಂಚೆನೂ ಬಹಳಷ್ಟು ಜಾಗದಲ್ಲಿ ಹೇಳ್ತಾ ಇದ್ದೀನಿ, ನಾವೇ ನಿಂತು ಓಡಾಡಿ ಮಾಡಿರುವಂತ ಸಿನಿಮಾ ಆಗಿರೋದ್ರಿಂದ ಇದು ಪ್ರೊಡ್ಯೂಸರ್ಸ್ ಫಿಲ್ಮ್ ಆಗತ್ತೆ. ಸೊ ತುಂಬಾ ಕಡಿಮೆ ನೀವು ಇದನ್ನ ಕೇಳೋದು, ಪ್ರೊಡ್ಯೂಸರ್ಸ್ ನಿಂತು ಮಾಡಿದ್ರು ಅಂತ. ಅರ್ಧ ಜನ ಪ್ರೊಡ್ಯೂಸರ್ಸ್ಗೆ ಯಾರು ಬಂದು ಕೆಲಸ ಮಾಡ್ತಿರ್ತಾರೆ ಅವ್ರಿಗೆ ದುಡ್ಡು ಕೊಡೋದಷ್ಟೇ ವಿಧಾನಗಳು ಗೊತ್ತಿರುತ್ತೆ ಅಥವಾ ಹೇಳಿರ್ತಾರೆ. ಬಟ್ ನಾವ್ ನಿಂತ್ಕೊಂಡು ಕೆಲಸ ಮಾಡ್ಸಿದ್ರೆ ಒಂದು ಬಹಳಷ್ಟು ಜಾಗದಲ್ಲಿ ನಾವು ಉಳಿಸ್ಬಹುದು. ಇನ್ನೊಂದು, ಯಾರ ಮೇಲೂ ನಾವು ಡಿಪೆಂಡ್ ಆಗಿರಂಗಿರಲ್ಲ ಅಥವಾ ಯಾರ ಕಾಲು ಹಿಡಿದು ನಾವು ಕೆಲಸ ಮಾಡಿಸ್ಬೇಕು ಅಂತಿರಲ್ಲ. ನಮಗ್ ಬರುತ್ತೆ ಅಂತ ಅಂದಾಗ ನಾವ್ ಇನ್ನೂ ಸುಲಭವಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೋದು. ಪ್ರಾಬಬ್ಲಿ ನಮ್ಮ ಕೋಣ ಸಿನಿಮಾದಲ್ಲಿ ಇದೇ ಆಗಿದ್ದು. ಯಾಕೆ ಅಂತಂದ್ರೆ ಕೋಮಲ್ ಸರ್ ಜೊತೆಗೆ ನಿಂತ್ಕೊಂಡ್ರು, ಅವ್ರು ಕಾಂಟ್ಯಾಕ್ಟ್ ಕೊಟ್ರು, ಅವರ ಒಂದು ಸೋರ್ಸ್ ಇಂದ ನಾವ್ ಯಾವ್ಯಾವ ಕೆಲಸನ ಹೇಗೆ ಎಲ್ಲೆಲ್ಲಿ ಯಾರ ಹತ್ರ ನಾವು ಬಳಸ್ಕೋಬಹುದು ಅಂತ ಅನ್ನಿಸ್ತು. ಆಬ್ವಿಯಸ್ಲಿ ನಾವು ಪೇಮೆಂಟ್ ಅನ್ನೋದನ್ನ ಒಂದನ್ನ ಮಾಡೇ ಮಾಡ್ತೀವಿ, ಬಟ್ ನಮ್ಗೆ ಸೋರ್ಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಸೋರ್ಸ್ ಸಿಕ್ಕಾಗ ನಾವು ನೆಗೋಶಿಯೇಟ್ ಮಾಡ್ಕೊಂಡು ನಮ್ ಕೈಯಲ್ಲಿ ಏನ್ ಕೆಪಾಸಿಟಿ ಇದೆಯೋ ಆ ಕೆಪಾಸಿಟಿನಲ್ಲಿ ಎಷ್ಟು ವರ್ಕ್ ನ ಎಷ್ಟು ಮ್ಯಾಕ್ಸಿಮಮ್ ನಾವು ತಗೊಳ್ಬೋದು ಅಷ್ಟು ತಗೊಂಡಿದೀವಿ. ಸೊ ಎಲ್ಲಾ ಪ್ರೊಡ್ಯೂಸರ್ಸ್ ಕೂಡ ಒಂದಷ್ಟು ವಿಷಯಗಳಲ್ಲಿ ತಲೆ ಹಾಕಿ ದಯವಿಟ್ಟು ನೀವು ಕೆಲಸ ಮಾಡಿ. ಯಾಕಂತಂದ್ರೆ ಪ್ರೊಡ್ಯೂಸರ್ಸ್ ಕೆಲಸ ಮಾಡಿದಾಗ ಬಹಳಷ್ಟು ಕೆಲಸ ಫಾಸ್ಟ್ ಆಗಿ ಆಗುತ್ತೆ. ಅದ್ರ ಜೊತೆಗೆ ಮಧ್ಯದಲ್ಲಿ ಹೋಗುವಂತಹ ವಿಷಯಗಳು ಏನೇನಿರುತ್ತಲ್ವಾ, ಆ ಅಮೌಂಟ್ ಒಂಚೂರು ಉಳಿಸಬಹುದು ಅಂತ ನನ್ನ ಭಾವನೆ.
Thank you madam, all the best.
Thank you, thank you sir, thank you.
First day first show.
First day first show ಅನ್ನೋದು ತುಂಬಾನೇ ಒಂದು ಹಬ್ಬ ಇದ್ದಂಗೆ. ಸಿನಿಮಾ ರಿಲೀಸ್ ಆದಾಗ ನಮ್ಮ ಕ್ಯಾರೆಕ್ಟರ್ಗಳು ನೋಡ್ಬೇಕು ಅಂತ ಹೇಳಿದಾಗ, ಅದು ಜನಗಳ ಮಧ್ಯೆ ನೋಡ್ಬೇಕು ಅಂದಾಗ ಒಂದು ಹಬ್ಬ ಇದ್ದಂಗೆ. ಅಂಡ್ ತನಿಷ್ ಅವರು first production as a producer ಆಗಿ ಬರ್ತಾ ಇದ್ದಾರೆ. ಅಂಡ್ ಕಲಾವಿದರಾದವರು ಇವತ್ತು ಪ್ರೊಡ್ಯೂಸರ್ ಆಗಿರ್ಬೇಕಾದ್ರೆ ನಮ್ಗೆ ತುಂಬಾ ಖುಷಿ ಆಗುತ್ತೆ. ಅಂಡ್ ಪ್ರತಿಯೊಂದು ಕ್ಯಾರೆಕ್ಟರ್ಗಳು ಅದ್ಭುತವಾಗಿ ತೋರಿಸಿದ್ದಾರೆ. ಅಂಡ್ ಹರೀಶ್ ಅವರು ಅಷ್ಟೇ, ಒಂದು ಕತೆ ಹೇಳಿರೋದು ಒಂದು ಪ್ರತಿಯೊಂದು ಕ್ಯಾರೆಕ್ಟರ್ ತೂಕವಾಗಿರುವಂತ ಕ್ಯಾರೆಕ್ಟರ್. ಸೊ ನಮ್ಗೆ ಅದೆಲ್ಲ ನೋಡ್ಬೇಕಾದ್ರೆ ನಮಗೂ ಖುಷಿ ಆಗುತ್ತೆ. ಇವತ್ತು ಫಸ್ಟ್ ಶೋ ಇಷ್ಟು ಒಳ್ಳೆ ರೆಸ್ಪಾನ್ಸ್ ಬಂದಾಗ, and Komal sir acting second half ಇನ್ನು ಅದ್ಭುತವಾಗಿ ಬಂದಿದೆ. ಸೊ ಎಲ್ಲರೂ ಅದಕ್ಕೆ ಹೇಳೋದು, ಕನ್ನಡ ಜನತೆಗೆ ದಯವಿಟ್ಟು ಥಿಯೇಟರ್ಗೆ ಬಂದು ಕೋಣ ಸಿನಿಮಾ ನೋಡಿ, ಕನ್ನಡ ಸಿನಿಮಾನ ಗೆಲ್ಸಿ, ಕನ್ನಡ ನಿರ್ಮಾಪಕರನ್ನ ಬೆಳೆಸಿ ಅಂತ ನಾನು ಕೇಳ್ಕೊಂಡು ಇಷ್ಟ.
ಈ ಬಿಗ್ ಬಾಸ್ ಟೀಮೇ ಇದೆ, ಅರ್ಧಕ್ಕರ್ಧ ಟೀಮೇ ಇದೆ, ಒಂದು ಇಬ್ರು ಮೂರು ಜನ ಬಿಟ್ರೆ. So ಹೇಗಿತ್ತು ಒಡನಾಟ, ಹೇಗಿತ್ತು?
ಸರ್, ಆಬ್ವಿಯಸ್ಲಿ ತುಂಬಾ ಚೆನ್ನಾಗಿರುತ್ತೆ ಸರ್. ಎಲ್ಲರೂ ನಮ್ಮ ಸ್ನೇಹಿತರೆ ಅಲ್ವಾ? ಸೊ ವರ್ಕ್ ಮಾಡ್ಬೇಕಾದ್ರೆ ನಮ್ಗೆ ಇನ್ನೂ ತುಂಬಾ ಖುಷಿ ಆಗುತ್ತೆ. ಅಂಡ್ ಪ್ರತಿಯೊಬ್ಬರು ಒಂದು ಒಂದು ಕ್ಯಾರೆಕ್ಟರ್ ಮಾಡ್ಬೇಕಾದ್ರೆ, ಸೊ ನಿಂಗೆ ಈ ಕ್ಯಾರೆಕ್ಟರ್ ಈ ಕ್ಯಾರೆಕ್ಟರ್ ತರಬೇಕಾದ್ರೆ ನಾವೊಂದು ಕಾಲು ಎಳೆಯೋದು ಎಲ್ಲ ಅದ್ಭುತವಾಗಿರುತ್ತೆ. ಅಲ್ಲೇ ಕಾಲು ಎಳಿತೀವಂತ, ಇಲ್ಲಿ ಬಂದಾಗ ಇನ್ನೊಂದ್ಸರಿ ಕಾಲು ಎಳೆಯಲ್ವಾ ಸರ್?
ಅಲ್ಲ, ಕಾಲಿಡ ಒಂದು ಟೀಮೇ ಇದೆ, ಆಚೆ ತಂಡ.
ಓ, ಅದು ಜಾಸ್ತಿನೇ ಇರುತ್ತಲ್ವಾ? ಸೊ ಹಾಗಾಗಿ ಅದು ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ಎಂಟೈರ್ ಟೀಮ್ ನೋಡಿದಾಗ ಖುಷಿ ಆಗುತ್ತೆ. ಅಂಡ್ ತನೀಶ್ ಅವರು ಗೆದ್ದಿದ್ದಾರೆ ಅಂತ ನಾನು ಭಾವಿಸ್ತೀನಿ. ಅಂಡ್ ಜನಗಳು ಅದನ್ನ ಗೆಲ್ಲಿಸ್ಬೇಕು ಅಂತ ಕೇಳ್ತೀನಿ. Thank you, thank you, thank you sir.
Thank you sir, all the best sir.
ಈಗ ಕೋಣ ಪಿಕ್ಚರ್ ಅಂದ ತಕ್ಷಣ ನಮ್ಗೆ ಜಾಸ್ತಿ ನೆನಪಾಗದೆ ನಮ್ಮ ತನಿಷಾ. ಯಾಕೆಂದ್ರೆ ಆ ಜೊತೆ ಬಿಗ್ ಬಾಸ್ ಅಲ್ಲಿ ಇದ್ದು ನನ್ಗೊಂದು ಅವಕಾಶ ಕೊಟ್ಟು ಇಲ್ಲಿ ತನಕ ಕರ್ಕೊಂಡ್ ಬಂದಿದ್ದಾರೆ, ಖುಷಿ ಆಗುತ್ತೆ. ಒಂದು ಜೊತೆ ಇರ್ತಕ್ಕಂಥ ನನ್ನ ಸ- ಸಹಪಾಠಿ ಒಂದು ಪ್ರೊಡ್ಯೂಸರ್ ಆಗಿ ಇಷ್ಟು ಬೇಗ ಒಂದು ಚಿತ್ರನ ತೆರೆಗೆ ತರೋದೈತಲ್ಲ, ಅದು ತುಂಬಾ ದೊಡ್ಡ ಸಾಹಸದ ಕೆಲಸ. ಆ ಒಳ್ಳೇದಾಗ್ಬೇಕು. ಯಾಕೆಂದ್ರೆ ತಾನು ಬೆಳೆದು ತನ್ನವ್ರನ್ನ ಬೆಳೆಸೋ ಗುಣ ಇರೋ ತನಿಷಾಗೆ ಯಾವಾಗ್ಲೂ ಒಳ್ಳೇದಾಗ್ಲಿ. ಆ ಪಿಕ್ಚರ್ ಅಲ್ಲಂತೂ ಅದ್ಭುತವಾಗಿದೆ. ಸ್ಟೋರಿ ಮೇಕಿಂಗು ಮತ್ತೆ ಪ್ರತಿ ಕಾಮಿಡಿ ಸೀನ್ಸ್ ಎಲ್ಲ ಎಕ್ಸ್ಟ್ರಾರ್ಡಿನರಿ ಆಗಿದೆ. ಕ್ಲೈಮ್ಯಾಕ್ಸ್ ಎಕ್ಸ್ಪೆಕ್ಟ್ ಮಾಡಕ್ಕಾಗಲ್ಲ, ಹಂಗಿದೆ. ತುಂಬಾ ಚೆನ್ನಾಗಿದೆ ಪಿಕ್ಚರ್. ಆಲ್ the best, ಒಳ್ಳೇದಾಗ್ಲಿ. ದಯವಿಟ್ಟು ಕನ್ನಡದ ಜನತೆ ಥಿಯೇಟರ್ ಬಂದು ಪಿಕ್ಚರ್ನ ನೋಡಿ, ದಯವಿಟ್ಟು ಉಳಿಸಿ ಬೆಳೆಸಿ ಅಂತ ಕೇಳ್ತೀನಿ.
ಎಲ್ಲ ಬಿಗ್ ಬಾಸ್ ಸ್ನೇಹಿತರು ಒಂದೇ ಕಡೆ ಸೇರ್ಕೊಂಡಿದ್ದಾರೆ ಸಂಜೆ ಸಿನಿಮಾ.
ಹೌದು, ಅದು ಸೇರ್ಕೊಂಡಿರೋದಲ್ಲ, ಸೇರ್ಸಿರೋದು. ಯಾಕೆಂದ್ರೆ ತನಿಷಾಗ್ ಅಷ್ಟು ಕೆಪಾಸಿಟಿ ಇದೆ. ಸೊ ಹಂಗಾಗಿ ಎಲ್ಲಾ ಸ್ನೇಹಿತರನ್ನು ಒಂದ್ ಕಡೆ ಕೂರ್ಸಿ ಒಂದು ಪಿಕ್ಚರ್ ಅವಕಾಶ ಕೊಟ್ಟಿದ್ದಾರೆ, ಅದು ಒಳ್ಳೇದಾಗುತ್ತೆ.
ಲಾಸ್ಟಲ್ಲಿ ನಿಮ್ಮನ್ನು ಪೊಲೀಸರು ಕಟ್ಟಾಕ್ತಾರೆ, ಬಿಡಿಸ್ಕೊ ಬಂದ್ರೆ ಇನ್ನು ಅಲ್ಲೇ ಇದೀರ ಅಂತ ಗೊತ್ತಾಗ್ತದೆ.
ಇಲ್ಲ sir, part two, Kona part two ನಲ್ಲಿ ಬರ್ತೀವಿ ಸರ್.
ಅದು ತುಂಬಾ ಖುಷಿ ಆಗ್ತಿದೆ. ಸಂತು ಮಾಡಿರೋದು ಇನ್ನೊಂದ್ ಕಡೆ ಖುಷಿ ಆಗ್ತಿದೆ. ಹೌದು, ಅವ್ರ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂತ ಎಲ್ರೂ ಬಾಯಲ್ಲಿ ಕೇಳುತ್ತೆ. ನನ್ಗೂ ಖುಷಿ ಆಯ್ತು. ಸಿನಿಮಾ ಅಂತೂ ಅದ್ಭುತವಾಗಿದೆ. ಹೌದು, ಕನ್ನಡ ಸಿನಿಮಾನ ಎಲ್ರು ದಯವಿಟ್ಟು ಥಿಯೇಟರ್ಗೆ ಬಂದ್ ಸಿನಿಮಾ ನೋಡಿ, ಥಿಯೇಟರ್ಗೆ ಬಂದ್ ಸಿನಿಮಾ ನೋಡಿ ಉಳಿಸಿ ಬೆಳೆಸಿ ಅಂತ ಕೇಳ್ಕೊತೀನಿ. ಆ ತನಿಷಾ ಅವ್ರದ್ದು ಮೊದಲನೇ ಸಿನಿಮಾ ಆಗಿರೋದ್ರಿಂದ ಇದ್ರ ಮುಂದೆ ಬರೋ ಸಿನಿಮಾಗಳೆಲ್ಲದ್ರಲ್ಲೂ ಅವ್ರು ಬ್ಯುಸಿ ಆಗಿರ್ಲಿ ಅಂತ ಕೇಳ್ತೀನಿ. ಕೋಮಲ್ ಸರ್ಗೂ ಸರಿ, ಆಲ್ the best ಎಲ್ರಿಗೂ ಟೀಮ್ಗೆ. Thank you sir, thank you.
ಅಂತ ಮಾಡಿದ್ದಾರೆ ಅವ್ರು ಇವಾಗ ಕೋಣ ಅಂತ ನೋಡಕ್ ಬಂದಿದ್ದಾರೆ. ಸೊ ನೀವು ನಿಮ್ಗೆ ನಮ್ ಸಿನಿಮಾ ಹೇಗ ಅನಿಸ್ತು ಅಂತ ಹೇಳಿ ಸರ್.
ಇಲ್ಲ, ಏನ್ ಗೊತ್ತಾ, ನಮ್ಮ ತನೀಶ್ ಅವರು ಫಸ್ಟ್ ಟೈಮ್ ಪ್ರೊಡ್ಯೂಸ್ ಮಾಡಿದ್ದೀರಾ, ತುಂಬಾ ಅದ್ಭುತ ಸಿನಿಮಾ. ಯಾಕಂತ ಹೇಳಿದ್ರೆ ಫಸ್ಟ್ ಹಾಫ್ ತುಂಬಾ ಕಾಮಿಡಿ ಇದೆ, ಅದರಲ್ಲೂ ಫ್ಲಾಶ್ ಬ್ಯಾಕ್ ಸೀನ್ ಇದೆಯಲ್ಲಮ್ಮ ನಿಂದು, ಆ ಎರಡು ಕಣ್ಣಲ್ಲಿ ನೀರ್ ಬರ್ತದೆ. ತುಂಬಾ ಚೆನ್ನಾಗಿ ಆಕ್ಟ್ ಮಾಡಾರೆ. ಮತ್ತೆ ಕ್ಲೈಮ್ಯಾಕ್ಸ್ ಅಂತೂ ನೀವು ಎಕ್ಸ್ಪೆಕ್ಟೇಷನ್ ಮಾಡಿರಲ್ಲ. ದಯವಿಟ್ಟು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಕೋಮಲ್ ಸಾರು. ಪ್ಲೀಸ್ ಎಲ್ಲ ಬಂದು ಥಿಯೇಟರ್ ಸಿನಿಮಾ ನೋಡಿ. ಒಂದು ಅದ್ಭುತ ಒಂದು ಫ್ಯಾಮಿಲಿ ಪ್ಯಾಕೇಜ್ ಸಿನಿಮಾ. ನಿಮ್ಗೆಲ್ಲೂ ಒಂದು ಸೀನು ಬೇಜಾರಾಗಲ್ಲ. ಮತ್ತೆ ನಿಮ್ಮ ಸಿನಿಮಾದಲ್ಲಿ ಮೇಕಿಂಗ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ. ಒಂದು ಫ್ಲಾಶ್ ಬ್ಯಾಕ್ ಸೀನ್ ಆಗಿರ್ಬೋದು, ಮತ್ತೆ ಮೇಕಿಂಗ್ ಆಗಿರ್ಬೋದು, ಪ್ರತಿಯೊಂದು ಸೀನ್ ಟು ಸೀನ್ ಕಾಮಿಡಿ ಅಂತೂ ಟೋಟಲ್ ಜನ ಬಂದ್ರೆ ನಕ್ಕೊಂಡು ಖುಷಿ ಖುಷಿಯಾಗಿ ಈಚೆ ಬರ್ತಾರೆ, ಅಷ್ಟು ಚೆನ್ನಾಗಿ ಕಾಮಿಡಿ ಇದೆ. ಅದರಲ್ಲೂ ನಮ್ಮ ತನೀಶ್ ಅವ್ರ ಆಕ್ಟಿಂಗ್ ಇದೆಯಲ್ಲ, ಫ್ಲಾಶ್ ಬ್ಯಾಕ್ ಸೀನ್ ಅಂತೂ ಕಣ್ಣಲ್ಲಿ ನೀರ್ ಬರ್ತದೆ. ನಿಜವಾಗ್ಲೂ ಎಕ್ಸ್ಟ್ರಾಡಿನರಿ ಸೀನು. ಮತ್ತೆ ಈ ತುಕಾಲಿ ನಮ್ಮ ಸಂತ ನೋಡ
ಅವನು ಅವನು ಒಬ್ಬ ಇದ್ದಾನೆ.
ಇಲ್ಲಿ ನಮ್ಮ ಸಂತದ್ದು ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಎವ್ರಿ ಸೀನ್ ಒಂದು ಕ್ಯೂರಿಯಾಸಿಟಿ ಕೊಡುತ್ತೆ ಸಂತ ನಿಂದು.
ಸರ್, ಅವ್ರು ಕೊಟ್ರೋ ಇಲ್ಲ ಡೈಲಾಗು ಇವ್ರು ಹಾಕಿದ್ದಾರೆ ಅಂತ ಮಾತ್ರ ನನಗೆ ಚೆನ್ನಾಗ್ ಗೊತ್ತು. ಯಾಕೆ ಹೇಳಿ, ಅದ್ರಲ್ಲಿ ಅರ್ಧ ಬಿಗ್ ಬಾಸ್ ಅಲ್ಲಿ ಮಾತಾಡಿದ್ದಾರೆ.
ಹೌದೌದೌದು, ಬಟ್ ಚೆನ್ನಾಗಿದೆ ಸಂತದ ಕ್ಯಾರೆಕ್ಟರ್ ಚೆನ್ನಾಗಿದೆ. ಒಟ್ಟಾರೆ ಹೇಳ್ಬೇಕಾದ್ರೆ ಕೋಣ ಸಿನಿಮಾ ಎಕ್ಸ್ಟ್ರಾಡಿನರಿ. ದಯವಿಟ್ಟು ಪ್ರತಿಯೊಬ್ರು ಬಂದು ಥಿಯೇಟರ್ ನೋಡ್ಬೇಕು. ನೀವು ಕೊಡೋಂತ ಇನ್ನೂರು ರೂಪಾಯಿಗೆ ಮೋಸನಿಲ್ಲ. ಇನ್ನೊಂದ್ಸರಿ ಸಿನಿಮಾ ನೋಡ್ಬೇಕು ಹಂಗಿದೆ. ಮತ್ತೆ ಕ್ಲೈಮ್ಯಾಕ್ಸ್, ನೀವು ಸುಮಾರು ಸಿನಿಮಾ ಕ್ಲೈಮ್ಯಾಕ್ಸ್ ನೋಡಿದ್ರೆ ಈ ಸೀನ್ ಅಲ್ಲಂತೂ ಇಡೀ ಥಿಯೇಟರ್ ಆಡಿಯನ್ಸ್ ನನಗೆ ಒಂಥರ ಮೈ ಜುಮ್ ಅನ್ಬಿಡ್ತು. ಯಾಕಂದ್ರೆ ಅಷ್ಟು ಚೆನ್ನಾಗಿದೆ ಕ್ಲೈಮ್ಯಾಕ್ಸ್, ತುಂಬಾ ಚೆನ್ನಾಗ್ ಬಂದಿದೆ. ನಮ್ಮ ತನೀಶ್ ಅವರು ಇದೇ ರೀತಿ ಇನ್ನೂ ಒಂದು ಹತ್ತು ಸಿನಿಮಾ ಪ್ರೊಡ್ಯೂಸ್ ಮಾಡ್ಲಿ ಅಂತೇಳಿ ನೀರ್ ಕೊಟ್ರಪ್ಪ ಪಾಪ.
ಅಂದ್ರೆ ನೀವು ಕೆಮ್ಮಂಗ್ ಮಾತಾಡ್ಬಿಟ್ರಿ ಅದಕ್ಕೆ.
ಖುಷಿಗೆ ಅವ್ರು ಕೆಮ್ತಾ ಇದಾರೆ. ಇನ್ನ ಸಿನಿಮಾ ಪ್ರೊಡ್ಯೂಸ್ ಮಾಡ್ಲಿ. ಏ, ಇಲ್ಲ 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 ತುಂಬಾ ಚೆನ್ನಾಗಿ ಮೂಡ್ ಬಂದೈತೆ ನಮಗಂತೂ. ನೋಡಿ, ಕ್ಲೈಮ್ ಒಂದ್ ವಿಚಾರ ಹೇಳ್ತೀನಿ, ಎಲ್ಲರೂ ಸಿನಿಮಾ ಕ್ಲೈಮ್ಯಾಕ್ಸ್ ಜಾಗ ಖಾಲಿ ಮಾಡ್ತಾರೆ ಥಿಯೇಟ್ರು ಸೀಟು. ಕ್ಲೈಮ್ಯಾಕ್ಸ್ ಆದ್ರೂ ಕೂಡ ಜನ ಒಬ್ರು ಎದ್ದಿಲ್ಲ, ಸೀಟಲ್ಲೇ ಕುಂತಿರ. ಅದು ಸಿನಿಮಾ ತಾಕತ್ತು. ಹಂಗಾಗ್ಬಿಟ್ಟು ಕೋಣ ಸಿನಿಮಾ ಜನನ ಕುಣ್ಸಿದೆ, ಜನನ ಮನ್ಸನ್ನ ಗೆದ್ದಿದೆ. ಹಂಡ್ರೆಡ್ ಪರ್ಸೆಂಟ್ ಸಿನಿಮಾ ಬ್ರೇಕ್ ಆಗುತ್ತೆ, ಗೆಲ್ಲುತ್ತೆ. All the best, thank you.
ಆಮೇಲೆ ಅವ್ರವರೇ ಮಾತು ಚಿಂದಿ ಅಂತ ನಾನು ಮಾನಸ ಇಳಿದ್ ಬರುವಾಗ ಕ್ಲೈಮ್ಯಾಕ್ಸ್ ತುಂಬಾ ವೈಬ್ರೇಟಿಂಗ್ ಆಗಿತ್ತು ಅಂತ ಅಂದ್ರು.
ಹೌದು
ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಒಂದು ಪಿಕ್ಚರ್ ನಾವು ಹೇಳೋದಲ್ಲ, ಜನಗಳು ಬರುವಾಗ ಅವ್ರು ಮಾತಾಡ್ಕೊಂಡ್ ಬರ್ತಾರಲ್ಲ, ಅದೇ ರಿಸಲ್ಟ್ ಅಂತ ಅನ್ಸುತ್ತೆ. ಈ ಸಿನಿಮಾ ಒಳ್ಳೆ ಓಪನಿಂಗ್ ಸಿಕ್ಕಿದೆ, ತುಂಬಾ ಒಳ್ಳೇದಾಗ್ಲಿ. ಆಮೇಲೆ ತಾನು ಬೆಳೆದು ತನ್ನವ್ರನ್ನ ಬೆಳೆಸೋ ಗುಣ ಇರೋ ನಮ್ಮ ತನಿಷೆಗೆ ಯಾವಾಗ್ಲೂ ಒಳ್ಳೇದಾಗಬೇಕು.
ಹೌದು.
ನಮ್ ಜೊತೆ ಒಂದು ಕಂಟೆಸ್ಟೆಂಟ್ ಆಗಿ ಬಿಗ್ ಬಾಸ್ ಅಲ್ಲಿ ಇದ್ದು, ಒಂದು ಪ್ರೊಡ್ಯೂಸರ್ ಆಗಿ, ಹೀರೋಯಿನ್ ಆಗಿ ಒಂದಷ್ಟು ಕಲಾವಿದರಿಗೆ ಅವಕಾಶ ಕೊಟ್ಟು ಎಲ್ರನ್ನೂ ಒಂದು ಸಮಾನವಾಗಿ ನೋಡ್ಕೊಂಡು ಒಂದು ಪಿಕ್ಚರ್ ಅನ್ನ ಆದಷ್ಟು ಬೇಗ ತೆರೆಗೆ ತಂದು ನಿಮ್ಗೆಲ್ಲ ತೋರಿಸಿದ್ದಾರೆ ಅಂದ್ರೆ ಸೊ ಅದು ದೊಡ್ಡ ಸಾಧನೆ. ಒಳ್ಳೇದಾಗಬೇಕು ತನಿಷಾಗೆ, ಆಲ್ the best. ಇಡೀ ಕರ್ನಾಟಕ ಕೋಣ ಪಿಕ್ಚರ್ಗೆ ಸಪೋರ್ಟ್ ಮಾಡಿ, ದಯವಿಟ್ಟು ಥಿಯೇಟರ್ ಬಂದು ಪಿಕ್ಚರ್ ನೋಡಿ ಸಪೋರ್ಟ್ ಮಾಡಿ. ಆಲ್ the best ಕೋಣ.
ಕೋಣ ಕೋಣ.
ಆಮೇಲೆ ತನಿಷಾಗೂ.